ನಿಜವಾಗಿಯೂ ಕೂಡ ಕೃಷ್ಣನಿಗೆ ತುಂಬ ಸಂತೋಷವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ಈ ದೃಷ್ಟಿಯಲ್ಲಿ ನಾವು ಶ್ರೀ ಶಿವಸುಜ್ಞಾನ ಸ್ವಾಮಿಗಳವರನ್ನು ನಾವು ವಿಶೇಷವಾಗಿ ಆದರದಿಂದ ಇಲ್ಲಿಗೆ ಬರಮಾಡಿಕೊಳ್ತಾ ಇದ್ದೇವೆ. ಅವರ ಆಗಮನದಿಂದ ಉಡುಪಿಗೆ ಒಂದು ವಿಶೇಷವಾದಂತಹ ಶೋಭೆ ಬಂತು ಅಂತ ಹೇಳಿ ನಾವು ಭಾವಿಸ್ತಾ, ಅವರ ಜೊತೆಗೆ ಸಮಾಜದ ಅನೇಕ ಗಣ್ಯರು ಕೂಡ ಇವತ್ತು ಬಂದಿದ್ದಾರೆ, ಸಮಾಜದ ಸಾಧಕರು ಕೂಡ ಇವತ್ತು ಬಂದಿದ್ದಾರೆ. ಅವರಿಗೂ ಕೂಡ ನಾವು ವಿಶೇಷವಾದಂತಹ ಒಂದು ಅಭಿನಂದನೆಯನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೀಡ್ತಾ ಇದ್ದೇವೆ. ನಮ್ಮ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಸಂತ ಸಂದೇಶ, ಸಂತ ಸನ್ಮಾನ, ಸಾಧಕರಿಗೆ ಸನ್ಮಾನ. ಇದು ನಮ್ಮ ಈ ಒಂದು ಕಾರ್ಯಕ್ರಮದ ಬಹಳ ಒಂದು ಮುಖ್ಯವಾದಂಥ ಉದ್ದೇಶ. ಈ ದೃಷ್ಟಿಯಲ್ಲಿ ಇವತ್ತು ಆಗಮಿಸಿದಂತಹ ನಮ್ಮ ಶಿವಸುಜ್ಞಾನ ಸ್ವಾಮಿಗಳಿಗೂ ಎಲ್ಲ ಸಮಾಜದ ಸಾಧಕರಿಗೂ ಕೂಡ ನಾವು ವಿಶೇಷ ಅಭಿನಂದನೆಯನ್ನು ಸಲ್ಲಿಸ್ತಾ, ವಿಶ್ವಕರ್ಮ ಸಮಾಜ ನಿಮ್ಮ ಮೂಲಸ್ಥಾನ ಯಾವುದು ಅಂತೇಳಿ ಹೇಳಿದರೆ ಉಡುಪಿಯೇ ನಮ್ಮ ಮೂಲಸ್ಥಾನ ಅಂತೇಳಿ ಹೇಳಬೇಕು. ಯಾಕೆ ವಿಶ್ವಕರ್ಮ ನಿರ್ಮಿತವಾದಂತಹ ಕೃಷ್ಣ ಇರತಕ್ಕಂಥ ಉಡುಪಿ ವಿಶ್ವಕರ್ಮ ಸಮಾಜದ ಮೂಲಸ್ಥಾನ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಗುರುತಿಸ್ತಾ, ಮತ್ತೊಮ್ಮೆ ಶಿವಸುಜ್ಞಾನ ಸ್ವಾಮಿಗಳವರಿಗೆ ನಮ್ಮ ಶ್ರೀಮಠದ ವತಿಯಿಂದ ಇದೀಗ ಅಭಿನಂದನೆಯನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಗೀತೆಯ ಮುಖ್ಯ ಸಂದೇಶ, ಭಗವದ್ಗೀತೆಯ ಮುಖ್ಯ ಥೀಮ್ ಏನು ಹೇಳಿದರೆ, ಅರ್ಜುನ ಕೃಷ್ಣನಿಂದ ಶ್ರವಣ ಮಾಡ್ತಾ ಇದ್ದಾನೆ. ಕೃಷ್ಣ ಏನು ಹೇಳ್ತಾನೆ ಅದನ್ನು ಅರ್ಜುನ ಕೇಳ್ತಾ ಇದ್ದಾನೆ. ಸಂದೇಹ ಬಂದಾಗ, ಸಮಸ್ಯೆ ಬಂದಾಗ ದೊಡ್ಡವರಿಂದ ನಾವು ಕೇಳಿ ತಿಳ್ಕೊಳ್ಳಬೇಕು. ಆವಾಗ ನಮ್ಮ ಉದ್ಧಾರ ಆಗ್ತದೆ. ಇವತ್ತು ಸಮಾಜದಲ್ಲಿ ಬಹಳ ದೊಡ್ಡ ಸಮಸ್ಯೆ ಏನೆಂದರೆ, ಚಿಕ್ಕ ಚಿಕ್ಕ ಮಕ್ಕಳು ಆತ್ಮಹತ್ಯೆ ಮಾಡಿಕೊಳ್ಳೋದು, ಏನೇನೋ ಮಾಡಿಕೊಳ್ಳೋದು, ಎಲ್ಲ ಸಮಸ್ಯೆಗಳು ಕಾಣ್ತಾ ಇವೆ. ಇದಕ್ಕೆ ಕಾರಣ ಏನೆಂದರೆ ಮನೆಗಳಲ್ಲಿ ಹಿರಿಯರ ಉಪಸ್ಥಿತಿ ಇಲ್ಲ. ಎಲ್ಲ ಮನೆಗಳಲ್ಲಿಯೂ ಕೂಡ ಹಿರಿಯರ ಉಪಸ್ಥಿತಿ ಇಲ್ಲವೇ ಇಲ್ಲ. ಹಿಂದಿನ ಕಾಲದಲ್ಲಿ ಅಜ್ಜ ಅಜ್ಜಿ ಅಂದರು, ಹಿರಿಯರು, ಅವರು ಪ್ರತಿನಿತ್ಯ ಬುದ್ಧಿವಾದ ಹೇಳ್ತಾಯಿದ್ರು, ಸಮಸ್ಯೆ ಬಂದಾಗ ಪರಿಹಾರ ಹೇಳ್ತಾಯಿದ್ರು. ಇವತ್ತು ಅಂತಹ ವ್ಯವಸ್ಥೆಯೇ ಹೋಗಿಬಿಟ್ಟಿದೆ. ಹಿರಿಯರು ಎಲ್ಲಾದರೂ ಇದ್ದರೆ ಅವರನ್ನು ಓಲ್ಡ್ ಫರ್ನಿಚರ್ ಅಂತ ಹೇಳಿ ಮೂಲೆಯಲ್ಲಿ ಹಾಕ್ತಾರೆ. ಮದುವೆ ಆಗುವಾಗ ಕಂಡೀಷನ್ನೇ ಹಾಕ್ತಾರೆ, ಹಿರಿಯರ ಮನೆಯಲ್ಲಿ ಇರಬಾರದು ಅಂತ ಹೇಳಿ. ಇಂತಹ ಒಂದು ಪ್ರಸಂಗ ಬಂದದ್ದರಿಂದ ಇವತ್ತು ಸಮಾಜ ತಪ್ಪು ದಾರಿಯಲ್ಲಿ ಹೋಗುವ ಒಂದು ಚಿತ್ರಣವನ್ನು ನಾವು ನೋಡ್ತಾ ಇದ್ದೇವೆ. ಹಾಗಾಗಬಾರದು. ಪ್ರತಿಯೊಬ್ಬರೂ ಕೂಡ ಇನ್ನೊಬ್ಬರಿಂದ ತಿಳ್ಕೊಳ್ಬೇಕು, ಗುರು ಹಿರಿಯರಿಂದ ತಿಳ್ಕೊಳ್ಬೇಕು ಎಂಬ ಈ ಸಂದೇಶಕ್ಕೆ ಅನುಗುಣವಾಗಿ ಇವತ್ತು ನಾವು ಸಂತ ಸಂದೇಶದ ಕಾರ್ಯಕ್ರಮವನ್ನು ಮಾಡಿದ್ದು ನಮ್ಮ ವಿಶ್ವಕರ್ಮ ಸಮಾಜದ ಶಿವಸುಜ್ಞಾನ ಶ್ರೀಗಳವರು ಇವತ್ತು ಆಗಮಿಸಿದ್ದು ಸುಜ್ಞಾನ ಅಂತ ಹೇಳಿ ಅವರ ಹೆಸರಿನಲ್ಲೇ ಇದೆ, ಒಳ್ಳೆಯ ಜ್ಞಾನವನ್ನು ಕೊಡತಕ್ಕವರು ಅಂತ ಹೇಳಿ ಈ ಸಂತ ಸಂದೇಶಕ್ಕೆ ಅವರು ಆಗಮಿಸಿದ್ದು ನಮಗೆ ಬಹಳ ಸಂತೋಷವಾಗಿದೆ. ಇವತ್ತು ಉಡುಪಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ತುಂಬ ಸಂಭ್ರಮ. ಯಾಕೆ ಅಂತೇಳಿ ಹೇಳಿದರೆ, ವಿಶ್ವಕರ್ಮ ನಿರ್ಮಾಣ ಮಾಡಿದ ಕೃಷ್ಣನ ಸ್ಥಳಕ್ಕೆ ವಿಶ್ವಕರ್ಮ ಸಮಾಜ ಇವತ್ತು ಬರ್ತಾ ಇದೆ. ಹಾಗಾಗಿ ಇಲ್ಲಿಯ ಕೃಷ್ಣ ಕಡೆದದ್ದು ವಿಶ್ವಕರ್ಮ. ಆ ವಿಶ್ವಕರ್ಮನ ಒಂದು ಜಗತ್ತಿನಲ್ಲಿ ಇರತಕ್ಕಂತಹ ಒಂದು ಮೂಲ ಸ್ಥಾನ ಉಡುಪಿಯ ಕೃಷ್ಣ. ಬೇರೆ ಎಲ್ಲೂ ಕೂಡ ವಿಶ್ವಕರ್ಮ ನಿರ್ಮಾಣ ಮಾಡಿದ ಒಂದು ಪ್ರತೀಕ ನಮಗೆ ಕಾಣಲಿಕ್ಕೆ ಸಿಗುವುದಿಲ್ಲ. ಇವತ್ತು ಉಡುಪಿಯಲ್ಲಿ ವಿಶ್ವಕರ್ಮನೇ ಶ್ರೀಕೃಷ್ಣನ ಆದೇಶದಿಂದ ನಿರ್ಮಾಣ ಮಾಡಿದಂತಹ ಮೂರ್ತಿ ಇಲ್ಲಿ ನೆಲೆಸಿದೆ. ಹಾಗಾಗಿ ಆ ಒಂದು ಸನ್ನಿಧಾನಕ್ಕೆ ಇಡೀ ವಿಶ್ವಕರ್ಮ ಸಮಾಜದ ಗುರುಗಳು ಆಗಮಿಸಿದ್ದು ಕೃಷ್ಣನಿಗೂ ಸಂತೋಷವಾಗಿದೆ, ವಿಶ್ವಕರ್ಮನಿಗೂ ಸಂತೋಷವಾಗಿದೆ ಅಂತ ಹೇಳಿ ನಾವು ಭಾವಿಸ್ತಾ ಇದ್ದೇವೆ. ನಮ್ಮ ಉಡುಪಿಯ ಶ್ರೀಕೃಷ್ಣನ ಇತಿಹಾಸ ಬಹಳ ರೋಚಕವಾಗಿದೆ. ಇಲ್ಲಿಗೆ ಕೃಷ್ಣ ಹೇಗೆ ಬಂದ, ದ್ವಾರಕೆಯಿಂದ ಬಂದಂತಹ ಕೃಷ್ಣ ಇಲ್ಲಿ ಹೇಗೆ
ವಿಶ್ವಬ್ರಾಹ್ಮಣ ಮಹಾಸಂಸ್ಥಾನ ವಿಶ್ವಕರ್ಮ ಜಗದ್ಗುರು ಪೀಠದ ಪರಮಪೂಜ್ಯ ಶ್ರೀ ಶ್ರೀ ಶಿವ ಸುಜ್ಞಾನ ತೀರ್ಥ ಮಹಾಸ್ವಾಮಿಗಳು ಇವತ್ತು ಸಂತ ಸಂದೇಶವನ್ನು ನೀಡಲು ಆಗಮಿಸಿದ್ದಾರೆ. ಅವರಿಗೆ ವಿಶೇಷವಾಗಿ ಸಂಸ್ಥಾನದ ಗೌರವದ ಕಾರ್ಯಕ್ರಮ ನಡೀತಾ ಇದೆ. ಶ್ರೀಕೃಷ್ಣ ಮುಖ್ಯಪ್ರಾಣದೇವರ ಪ್ರಸಾದ ಹಾಗೂ ಕೃಷ್ಣನ ಕೈಯಲ್ಲಿ ಕಂಗೊಳಿಸುವಂತಹ ಮಂಥಾನವನ್ನು ನೀಡಿ ಪೂಜ್ಯ ಶ್ರೀಪಾದಂಗಳವರು ಅವರಿಗೆ ದೇವರ ಪ್ರಸಾದವನ್ನು ನೀಡ್ತಾ ಇದ್ದಾರೆ.